ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಈ ಒಂದು ನಾಗರ ಪಂಚಮಿ, ನಾಗರ ಈ ಭೀಮ ಅಮಾವಾಸ್ಯೆ ಆದ ನಂತರ ಬರುವಂಥ ಹಬ್ಬವೇ ಈ ನಾಗರ ಅಮಾವಾಸ್ಯೆ. ಈ ನಾಗರ ಅಮಾವಾಸ್ಯೆಯನ್ನು ಆಚರಣೆ ಮಾಡೋದು ಬಹಳ ವಿಶೇಷ. ನಾಗರ ಅಮಾವಾಸ್ಯೆ ಆದ ನಂತರ ಐದನೇ ದಿವಸಕ್ಕೆ ಬರೋದು ನಾಗಪಂಚಮಿ. ಆ ನಾಗಪಂಚಮಿ ಹಬ್ಬದ ವಿಶೇಷತೆ ಬಹಳ ಐತಿ. ಆ ನಾಗಪಂಚಮಿಯನ್ನು ಅದ್ವತ್ತ ನಾಗಪಂಚಮಿ ಅಂತ ಯಾಕೆ ಆಚರಣೆ ಮಾಡಿದರು,
ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬರ್ರಿ.
ವಿಶೇಷವಾಗಿ ನಾಗಪಂಚಮಿ ಹಬ್ಬವನ್ನು ಭಾರತದ ಹಲವು ಭಾಗಗಳಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಇದಕ್ಕೆ ಬಹಳ ಮಹತ್ವ ಐತಿ. ಈ ದಿನ ಹಾವಿಗೆ ಹಾಲೆರೆದು ಪೂಜಿಸಿ ಸಕಲ ಇಷ್ಟಾರ್ಥಗಳನ್ನು ಪ್ರಾಪ್ತಿಯಾಗುವಂತೆ ನಾಗದೇವನನ್ನು ಬೇಡಿಕೊಳ್ಳುವುದು ಈ ಒಂದು ನಾಗಪಂಚಮಿ ವಿಶೇಷ ವಾಡಿಕೆ ಐತಿ. ಈ ದಿನ ವಿಶೇಷವಾಗಿ ಶೇಷನಾಗ ಮತ್ತು ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಸ್ತುತಿಸುತ್ತಾರೆ. ಪುರಾಣಗಳ ಪ್ರಕಾರ ಕಥೆಯೊಂದನ್ನು ಐತಿ. ಆ ಕಥೆ ಏನಪ್ಪ ಅಂತಂದ್ರೆ, ಒಬ್ಬ ಹಾವು ಕಚ್ಚಿ ಮಡಿದ ತನ್ನ ಸಹೋದರನನ್ನು ಸಹೋದರಿಯೊಬ್ಬಳು ಬದುಕಿಸಿಕೊಂಡ ದಿನ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ಆಗಿತ್ತಂತ ಹೇಳ್ಬೋದು. ಆ ಹಾವನ್ನು ಭಕ್ತಿ ಭಾವದಿಂದ ಪೂಜಿಸಿ ತನ್ನ ಅಣ್ಣನನ್ನು ತಂಗಿ ಬದುಕಿಸಿಕೊಂಡ ದಿನವಾಗಿದ್ದರಿಂದ ಈ ದಿನವನ್ನು ನಾವು ಒಂದು ನಾಗಪಂಚಮಿಯಾಗಿ, ನಾಗಪಂಚಮಿ ಸಂಕೇತವಾಗಿ ಕೆಲವೆಡೆ ಆಚರಣೆ ಮಾಡ್ತಾರೆ. ಇನ್ನು ಒಂದಿಷ್ಟು ಕಲೆಗಳಲ್ಲಿ ಜನಮೇಜಯ ಎಂಬ ರಾಜ ತನ್ನ ತಂದೆ ಪರೀಕ್ಷಿತನ ಸಾವಿಗೆ ಹಾವು ಕಾರಣ ಎಂಬ ತಿಳಿದು ಲೋ ಭೂಲೋಕದಲ್ಲಿರುವ ಸರ್ಪ ಸಂಕುಲವನ್ನೆಲ್ಲ ನಾಶ ಮಾಡಲು ಶಪಥ ಮಾಡಿ ಸರ್ಪಯಜ್ಞ ಮಾಡಲು ಹೋಗ್ತಾನೆ. ಆದ್ರೆ ಪ್ರಾಣಿ ಹಿಂಸೆ ಮಹಾಪಾಪ ಎಂದು ಈ ಒಂದು ಗುರುಕುಲದ ಸಂತರೊಬ್ಬರು ಹಿತನ ವಚನದಿಂದ ಹೇಳ್ತಾರೆ. ಅದನ್ನು ಅರ್ಥ ಮಾಡಿಕೊಂಡ ಜಯಮೇಜ ರಾಜ ಸರ್ಪಯಜ್ಞವನ್ನು ಕೈ ಬಿಡ್ತಾನೆ, ಸರ್ಪಯಜ್ಞ ಮಾಡುವುದನ್ನು ನಿಲ್ಲಿಸ್ತಾನೆ. ಹಿಂಗೆ ಜನಮೇಜ ರಾಜ ಸರ್ಪಯಜ್ಞವನ್ನು ನಿಲ್ಲಿಸಲು ನಿರ್ಧರಿಸಿದ ದಿನವೇ ಈ ಶ್ರಾವಣ ಶುಕ್ಲ ಪಂಚಮಿ ಆಗೈತೆ ಅಂತ ಹೇಳ್ಬೋದು. ಆದ್ದರಿಂದ ಈ ದಿನವನ್ನು ನಾಗಪಂಚಮಿ ಎಂದು ಆಚರಿಸ್ತೀವಿ. ವಿಶೇಷವಾಗಿ ಈ ನಾಗಪಂಚಮಿಯನ್ನು ನಾವು ಮಳೆಗಾಲದಲ್ಲಿ ಆಚರಣೆ ಮಾಡ್ತೀವಿ. ಈ ಮಳೆಗಾಲದಲ್ಲಿ ಕೂಡುವುದರಿಂದ ನಾಗಪಂಚಮಿ ಆಚರಣೆ ಮಾಡ್ತೀವಿ. ಈ ನಾಗಪಂಚಮಿಯನ್ನು ಮಳೆಗಾಲ ಸಮಯದಲ್ಲಿ ಆಚರಿಸೋದಕ್ಕೆ ಕಾರಣ, ಈ ಒಂದು ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಹಸಿರು ತುಂಬಿರ್ತೈತಿ, ಕಸ ಕಡ್ಡಿ ಬೆಳೆದಿರ್ತೈತಿ. ಆ ಕಸ ಕಡ್ಡಿ ಒಳಗೆ ಇರುವಂಥ ನಾಗರಾಜ ನಮಗೆ ಯಾವುದೇ ರೀತಿಯಿಂದ ಹಾನಿ ಮಾಡಬೇಡಪ್ಪ, ಯಾವುದೇ ನೀನು ನಮಗೆ ತೊಂದರೆ ಕೊಡಬೇಡಪ್ಪ, ನಮ್ಮನ್ನು ರಕ್ಷಿಸು ಅಂಥೇಳಿ ಆ ಒಂದು ನಾಗಪಂಚಮಿಯ ದಿನ ಆ ಒಂದು ನಾಗಪ್ಪನಿಗೆ ಹುತ್ತಕ್ಕೆ ಅಥವಾ ಕ ಹುತ್ತದ ಮ ನಾಗ ಕಲ್ಲಿಗಳಿಗೆ ಹೋಗಿ ಹಾಲೆರೆಯುವಂಥ ಒಂದು ವಾಡಿಕೆ ಅವಾಗಿನಿಂದ ಬಂದೈತೆ ಅಂತ ಹೇಳ್ಬೋದು. ಈ ಉದ್ದೇಶ ಬಹಳ ಒಂದು ಒಳ್ಳೆಯ ರೀತಿಯಿಂದ ಐತೆ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕದ ಕೆಲವು ಭಾಗದಲ್ಲಿ ಈ ಮಕ್ಕಳ ಸಂಭ್ರಮಿಸುವ ಜೊತೆಗೆ ಒಣ ಕೊಬ್ಬರಿ ಬಟ್ಲನ್ನು ದಾರ ಕಟ್ಟಿ ಬುಗುರಿ ಆಡಿಸ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಮನೆ ಮನೆಗಳಲ್ಲಿ ಬೆಳಗ್ಗಿನಿಂದ ಮುತ್ತೈದೆಯರು ಮಕ್ಕಳೊಂದಿಗೆ ಹೊಸ ಬಟ್ಟೆ ತೊಟ್ಟು ನಾಗದೇವತೆಗೆ ದೇವಸ್ಥಾನಕ್ಕೆ ಕಲ್ಲು ಮೂರ್ತಿ ಮತ್ತು ಹುತ್ತಗಳ ಪ್ರದೇಶಗಳಿಗೆ ಹೋಗಿ ಹಾಲೆರೆದ ವಿಶೇಷ ಪೂಜೆ ಸಲ್ಲಿಸಿ ಪಂಚಮಿ ವಿಶೇಷವಾಗಿ ಕಡ್ಲೆ, ಗೋಧಿ, ಶೇಂಗಾ, ರವೆ ಹಿಂಗೆ ನಾನಾ ಥರದ ಉಂಡೆಗಳನ್ನು ಮಾಡಿ ಕಡುಬುಗಳನ್ನು ತಯಾರಿಸಿ ಆ ನಾಗಪ್ಪನಿಗೆ ನೈವೇದ್ಯವನ್ನು ಮಾಡಿ ಮತ್ತು ಆ ನಾಗಪ್ಪನಿಗೆ ನೈವೇದ್ಯವನ್ನು ಮಾಡಿ ಆ ಹಾಲು ಎರಿತಾರಲ್ಲ, ಹಾಲು ಎರೆಯುವಂಥ ಒಂದು ಸಂದರ್ಭದೊಳಗೆ ಕೊಬ್ಬರಿ ಹೋಳ್ಗೆ, ಕೊಬ್ಬರಿ ಹೋಳ್ಗೆ ಒಳಗೆ ಬೆಲ್ಲ, ಬೆಲ್ಲವನ್ನಿಟ್ಟು ಆ ಹಾಲನ್ನು ಆ ಕೊಬ್ಬರಿ ಒಳಗೆ ಹಾಕುವಾಗ ಅಪ್ಪನ ಪಾಲು, ಅವ್ವನ ಪಾಲು, ತಮ್ಮನ ಪಾಲು, ಅಣ್ಣನ ಪಾಲು ಅಂಥೇಳಿ ಎಲ್ಲರ ಪಾಲುಗಳನ್ನು ಹೇಳಿ ಆ ಒಂದು ನಮ್ಮ ತವ್ರ ಮನೆ ಎಲ್ಲರ ಪಾಲು ಅಂಥೇಳಿ ಈ ಒಂದು ಹೇಳಿ ಈ ಒಂದು ಕೊಬ್ಬರಿ ಹೋಳ್ಗೆಯನ್ನು ಕೊಬ್ಬರಿ ಹೋಳ್ಗೆ ಮುಖಾಂತರ ಆ ನಾಗ ನಾಗದೇವರಿಗೆ ಹಾಲನ್ನು ಎರೆಯುವಂಥ ಒಂದು ಪದ್ಧತಿ. ಆವಾಗ ಜೊತೆ ಜೊತೆಗೆ ಆ ಕೊಬ್ಬರಿ ಗಿಟ್ಗವನ್ನು ಮಕ್ಕಳು ಅದಕ್ಕೆ ಎರಡು ಹೋಲ್ ಹಾಕಿ ಆ ಒಂದು ನೂಲನ್ನು ಹಾಕಿ ಆ ಕೊಬ್ಬರಿ ಬಟ್ಲದ್ದು ಬುಗುರಿ ಮಾಡಿರ್ತಾರೆ. ಆ ಬುಗುರಿ ಬಹಳ ವಿಶೇಷ ಐತಿ. ಇದನ್ನು ಯಾರು ಆಡಿರ್ತೀರಿ ಅನ್ನೋರು ತಪ್ಪದೆ ಕಮೆಂಟ್ ಮಾಡಿರಿ. ಅದನ್ನು ನಂತರ ಆಡಿಸಿ ಸಾಯಂಕಾಲ ಹೊತ್ತಿಗೆ ಬೇಸ್ರ ಆದ ನಂತರ ಅದರ ನೂಲು ಹರಿದಿಂದ ಅದನ್ನ ಪಟ ಪಟ ಮುರಿದು ತಿಂದು ಸಂತೋಷ ಪಡುವಂಥ ಒಂದು ಶ್ರಾವಣ ಮಾಸ ಬಹಳ ವಿಶೇಷವಾಗೈತೆ ಅಂತ ಹೇಳ್ಬೋದು. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಮನೆಯಲ್ಲಿ ಜೋಕಾಲಿ ಕಟ್ಟಿ ಜೋಕಾಲಿ ಆಡಿ ಸಂಭ್ರಮ ಪಟ್ಟರೆ, ದೊಡ್ಡವರೆಲ್ಲ ಮದುವೆ ಆದಂಥ ಹೆಣ್ಮಕ್ಳು ತಮ್ಮ ತವರು ಮನೆಗೆ ಬಂದು ವಿಶೇಷವಾಗಿ ತವ್ರ ಮನೆಯೊಳಗೆ ಈ ಜೋಕಾಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗಾಗಿ ಈಗ ನಾಗರ ಪಂಚಮಿಯನ್ನು ಅನುಸರಿಸುವ ದೇಶಗಳು ಯಾವ್ಯಾವಪ್ಪ ಅಂತಂದ್ರೆ ಭಾರತದ ಇತಿಹಾಸ ಪುಟದಲ್ಲಿ ನಾಗವಂಶಗಳ ಕುರಿತಾಗಿ ಉಲ್ಲೇಖ ಐತಿ. ಈಗಲೂ ಕೇರಳ, ಅಸ್ಸಾಂ, ನಾಗಾಲ್ಯಾಂಡ್ ನಾನಾ ಜನಾಂಗದವರು ಇದ್ದಾರೆ. ಭಾರತಕ್ಕಷ್ಟೇ ನಾಗಪೂಜೆ ಸೀಮಿತವಾಗಿಲ್ಲ. ಗ್ರೀಕ್, ಜಪಾನ್, ಚೀನಾ, ಈಜಿಪ್ಟ್ ಸೇರಿದಂತೆ ಮುಂತಾದ ದೇಶಗಳಲ್ಲಿ ಈ ನಮ್ಮ ಸಂಸ್ಕೃತಿ ಉಳ್ಳವರು ಜನ ಅನುಸರಿಸ್ತಾರೆ. ನಮ್ಮ ನೆರೆಯ ರಾಷ್ಟ್ರ ಮಹಾರಾಷ್ಟ್ರ ಸಾಂಗ್ಲಿ ಜಿಲ್ಲೆ ಜತ್ ಸಿರಾಳ್ ಗ್ರಾಮದಲ್ಲಿ ನಾಗರ ಪಂಚಮಿ ದಿನ ಜೀವಂತ ನಾಗರ ಹಾವುಗಳನ್ನು ಪೂಜಿಸುವುದು ವಿಶೇಷ ಐತೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟು ಬಗೆಯ ನಾಗಗಳ ಹಾವದಾವೋ ಅವುಗಳನ್ನ ಆರಾಧನೆ ಹೆಂಗಂತಂದ್ರೆ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲ್ಯಂ ತಥಾ ಎಂಬ ಶ್ಲೋಕವು ನಾಗದೇವನ ವಿವಿಧ ಹೆಸರುಗಳನ್ನು ಹೇಳ್ತದ. ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಹೀಗೆ ಒಂಬತ್ತು ಜಾತಿಯ ನಾಗಗಳ ಆರಾಧನೆ ಮಾಡುತ್ತದೆ. ಸರ್ಪ ಭಯ ಮತ್ತು ವಿಷದಿಂದ ತೊಂದರೆ ಆದರೆ ಇರಲು ಹಲವು ಕಡೆ ನಾಗನ ಹಲ್ಲುಗಳಿಗೆ ಕ್ಷೀರಾಭಿಷೇಕ ಮಾಡುವ ಪದ್ಧತಿ ಇದೆ. ಈ ನಾಗರ ಪಂಚಮಿಯ ದಿನದಂದು ವಾತಾವರಣವು ಸ್ಥಿರವಾಗಿರ್ತೈತಿ. ಸಾತ್ವಿಕತೆಯನ್ನು ಗ್ರಹಿಸಲು ಈ ಕಾಲವು ಅತ್ಯಂತ ಯೋಗ್ಯ ಮತ್ತು ಬಹಳ ಉಪಯುಕ್ತ. ಶ್ರಾವಣ ಶುದ್ಧ ಪಂಚಮಿಯ ದಿನ ಗೋಮಯದಿಂದ ಅಂದ್ರೆ ಸಗಣಿಯಿಂದ ಬಾಗಿಲು ಸಾರಿಸಿ ರಂಗೋಲಿ ಇಡುವ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬಹಳ ವಿಶೇಷ. ಅದಕ್ಕೆ ಅರಿಶಿನ ಕುಂಕುಮಗಳಿಂದ ಅಲಂಕರಿಸಿ ನಾಗಚಿತ್ರಗಳನ್ನು ಬರೆದು ನಿಷ್ಠೆಯಿಂದ ಪೂಜೆ ಮಾಡ್ತಾರೆ. ಹಾಗಾಗಿ ಈ ಒಂದು ವಿಶೇಷವಾಗಿ ನಾಗಪಂಚಮಿ ಭಾಳ ವಿಶೇಷ ಐತೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಉತ್ತರ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾಗಪಂಚಮಿ ಸಂಭ್ರಮ ವಾರಗಟ್ಟಲೆ ಇರ್ತೈತಿ.
ಆದ್ರೆ ಅದರಲ್ಲಿ ವಿಶೇಷವಾಗಿ ಮೂರು ದಿನ ಬಹಳ ವಿಶೇಷ ಹಬ್ಬ ಇರ್ತಾವೆ. ಅದ್ರಾಗ ಮೊದಲನೇದು.
ರೊಟ್ಟಿ ಪಂಚಮಿ, ಮರುದಿನ ನಾಗಪಂಚಮಿ, ಅದರಲ್ಲಿ ಮರುದಿನ ನಾಗಪಂಚಮಿ. ಹಿಂಗೆ ಮೊದಲನೇ ದಿವಸ ರೊಟ್ಟಿ ಪಂಚಮಿ ಏನಿರ್ತೈತಲ್ಲ ಅವತ್ತು ಒಂದು ರೊಟ್ಟಿಯನ್ನು ಮಹಿಳೆಯರು ಎಳ್ಳು ಹಚ್ಚಿದ ರೊಟ್ಟಿ ತಯಾರು ಮಾಡಿರ್ತಾರೆ. ಆ ರೊಟ್ಟಿ ಒಳಗೆ ಚಪಾತಿ, ಒಂದು ಚಪಾತಿ ಇಡ್ತಾರೆ, ಒಂದು ರೊಟ್ಟಿ ತೊಗೊಂತಾರೆ. ಮತ್ತು ಕಡ್ಲೆಕಾಳು, ಉಸುಳಿ, ಬದ್ನಿಕಾಯಿ ಪಲ್ಯ ಮತ್ತು ತಂಬಿಟ್ಟು, ಶೇಂಗಾ, ಕಡ್ಲೆ ಚಟ್ನಿ, ಹಿಂಗೆ ಎಲ್ಲ ವಿವಿಧ ಪದಾರ್ಥಗಳನ್ನು ಮಾಡಿ ಸಿದ್ಧಪಡಿಸಿಕೊಂಡು ತಮ್ಮ ಬಂಧು ಬಳಗಗಳ ಎಲ್ಲರೂ ಸೇರಿ ಹಂಚಿಕೊಂಡು ಸಂಭ್ರಮಿಸುವ ಈ ಹಬ್ಬವೇ ಈ ಒಂದು ರೊಟ್ಟಿ ಹಬ್ಬ ಅಂತ ಹೇಳ್ಬೋದು. ಅದಾದ ನಂತರ ಏನಿರ್ತದಪ್ಪ ಅಂತಂದ್ರೆ ಮರುದಿನ ನಾಗಚೌತಿ ಇರ್ತೈತಿ, ಅದ್ರ ಮರುದಿನ ನಾಗರ ಪಂಚಮಿ ಇರ್ತೈತಿ. ನಾಗಚೌತಿ ದಿವಸ ಹೊರಗಡೆ ಹೋಗಿ ಹಾಲು ಎರಿತೀವಿ, ನಾಗರ ಪಂಚಮಿ ದಿವಸ ಮನೆಯೊಳಗೆ ಹಾಲು ಎರಿತೀವಿ. ಇದು ವಿಶೇಷವಾದದ್ದು. ಇನ್ನು ಈ ತಂಬಿಟ್ಟು ಶೇಂಗಾ ಉಂಡೆ ತಯಾರಿ ಸಂಭ್ರಮ ಆರಂಭವಾಗುತ್ತಿದ್ದಂತೆ ಈ ಒಂದು ಮನೆಗೆ ಈ ನಾಗಪಂಚಮಿ ಟೈಮ್ನೊಳಗೆ ಮದುವೆ ಆದಂಥ ಹೆಣ್ಮಕ್ಳು ತಮ್ಮ ಮನೆ ತವ್ರ ಮನೆಗೆ ಬಂದಾಗ ಈ ಅಳಿಯಂದರು ನಾಗರ ತ ಅತ್ತಿ ಮನೆಗೆ ಬಂದಾಗ ಅವ್ರಿಗೆ ಏನಂತಾರೆ ಅಂತಂದ್ರೆ, ನಾಗಪಂಚಮಿಗೆ ನಾಚಿಕೆಗೆಟ್ಟ ಅಳಿಯ ಬಂದಾನ ಅಂಥೇಳಿ ಒಂದು ವಾಡಿಕೆ ಐತೆ. ಅದಕ್ಕೆ ಈ ಒಂದು ನಾಗಪಂಚಮಿ ದಿನ ಈ ಅಳಿಯಂದಿರು ಹೆಂಡತಿ ಮನೆಗೆ ಅಂದ್ರೆ ಅತ್ತೆ ಮನೆಗೆ ಯಾರೂ ಹೋಗೋದಿಲ್ಲ. ಅದಕ್ಕೆ ಪ್ರತಿ ವಿವಾಹಿತ ಹೆಣ್ಣು ಮಗಳು ಶ್ರಾವಣ ಬಂತಂದ್ರೆ ತನ್ನ ಕನಸಿನೊಳಗೆ ನಾಗಪಂಚಮಿ ಹಬ್ಬ ಅಂದ್ರೆ ಹಂಗೆ ತಂಗಿ ತವರಿಗೆ ಬರಬೇಕು, ಅಣ್ಣ ತಂಗಿ ಬಂದು ಇನ್ನಷ್ಟು ಗಟ್ಟಿಗೊಳ್ಬೇಕು ಅನ್ನೋದಕ್ಕಾಗಿ ಆನಂದಕರ ಬಹಳ ವಿಶೇಷವಾದ ಒಂದು ಹಬ್ಬ ಇದು. ಪಂಚಮಿ ಹಬ್ಬ ಉಳಿದಾವ ದಿನ ನಾಲ್ಕ, ಬರಲಿಲ್ಲ ಯಾಕೋ ಇನ್ನು ನಮ್ಮನ್ನು ಕರಿಲಾಕ, ನಮ್ಮಣ್ಣ ಬರಲಿಲ್ಲ ಯಾಕ ನಮ್ಮನ್ನು ಕರಿಲಾಕ ಅಂಥೇಳಿ ಹೆಣ್ಣು ಮಗಳು ಮನಸ್ಸಿನಲ್ಲಿ ಅಂದ್ಕೊಂಡಂಥ ಒಂದು ಮಾತನ್ನು ನಮ್ಮ ಜಾನಪದ ರೂಪದಲ್ಲಿ ಕೇಳಿರ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ಇದು ಉತ್ತರ ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳ ಮನದಾಳದ ಮಾತೈತಿ. ಹಾಗಾಗಿ ವಿಶೇಷವಾಗಿ ಈಗ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ.